ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ ಸ್ನೇಹಿತರೆ, ನಮ್ಮ ಸುಧ್ಯಾನ ವಾಹಿನಿಗೆ ಆತ್ಮೀಯ ಸ್ವಾಗತ. ಮಹಾಭಾರತದ ಪಾತ್ರ ಸಂಗತಿಗಳಲ್ಲಿನ 53ನೇ ಪಾತ್ರವಾದಂತಹ ಕಥೆಯೊಳಗೊಂದು ಕತೆ ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ಸುಮಿತ್ರ ಎಂಬ ರಾಜನಿದ್ದ. ಅವನು ಒಂದು ದಿನ ಬೇಟೆಗೆಂದು ಹೊರಟ. ಒಂದು ಜಿಂಕೆ ಕಾಣಿಸಿತು. ಅದನ್ನು ಅಟ್ಟಿಸಿಕೊಂಡು ಹೋದ. ಗುರಿ ಇಟ್ಟು ಬಲವಾಗಿ ಊರುವಂತೆ ಬಾಣವನ್ನು ಬಿಟ್ಟ. ಆ ಬಾಣ ಮೈಗೆ ನಾಟಿಕೊಂಡರೂ ಕೂಡ ಆ ಜಿಂಕೆ ಓಡಿ ಎತ್ತಲೋ ಮಾಯವಾಯಿತು. ಅದನ್ನು ಹುಡುಕುತ್ತಾ ಬಲು ದೂರ ಹೋಗಿದ್ದ. ಬೆಟ್ಟ, ನದಿ, ಕಾಡುಗಳನ್ನೆಲ್ಲ ಬಳಸಿ ಅದರ ಹಿಂದೆ ಹೋಗಿದ್ದ. ಆಯಾಸವಾಯಿತೇ ಹೊರತು ಬೇಟೆ ಸಿಕ್ಕಲಿಲ್ಲ. ಹತ್ತಿರದಲ್ಲಿಯೇ ಋಷಭ ಮುನಿಗಳ ಆಶ್ರಮ. ಅಲ್ಲಿ ಹೋಗಿ ಅವರೊಂದಿಗೆ ತಾತ್ವಿಕ ಸಂವಾದವನ್ನು ಆರಂಭಿಸಿದ. ಪೂಜ್ಯರೇ, ಜಿಂಕೆಯ ಆಸೆಗೆ ನನ್ನನ್ನೇ ಮರೆತು ಪ್ರಯತ್ನಿಸಿದೆ. ಆದರೆ ಆಸೆ ದೊಡ್ಡದಲ್ಲವೇ? ಆ ಆಸೆಗಿಂತ ದೊಡ್ಡದಾದುದು ಲೋಕದಲ್ಲಿ ಬೇರೆ ಯಾವುದಿದೆ? ಸ್ವಲ್ಪ ಹಿಂದೆ ಇನ್ನೊಬ್ಬನೂ ಸುಮಿತ್ರರ ಗುರುಗಳನ್ನು ಅದೇ ಪ್ರಶ್ನೆ ಕೇಳಿದ್ದ. ಇಬ್ಬರಿಗೂ ಅನ್ವಯಿಸುವಂತೆ ಉತ್ತರ ನೀಡಲು ಪ್ರಯತ್ನಿಸಿದ ಗುರು ಋಷಭ ಮುನಿಗಳು ಒಂದು ದೃಷ್ಟಾಂತದ ಕಥೆಯನ್ನು ಹೇಳುತ್ತಾರೆ. ಅದು ಸ್ವತಃ ಋಷಭರೇ ಕಂಡ ಪ್ರಕರಣ. ಆ ಕಥೆಯನ್ನು ಗುರುಗಳು ವಿವರಿಸಲು ಆರಂಭಿಸಿದರು. ಸುಮಿತ್ರ ಮತ್ತು ಸ್ನೇಹಿತರೇ, ಬಹಳ ಹಿಂದೆ ನಾನು ತೀರ್ಥಯಾತ್ರೆಗೆ ಹೋಗಿದ್ದೆ. ಬದರಿಗೆ ಹೋಗಿ ಅಲ್ಲಿ ನರನಾರಾಯಣರ ದರ್ಶನವನ್ನು ಪಡೆದು ಹತ್ತಿರದಲ್ಲಿ ಇದ್ದ ಒಂದು ಆಶ್ರಮಕ್ಕೆ ಪ್ರವೇಶಿಸಿದೆ. ಅಲ್ಲಿ ತನು ಎಂಬ ಋಷಿಗಳಿದ್ದರು. ಅವರದು ಬಡಕಲು ದೇಹ, ಆದರೆ ಅಸಾಧಾರಣ ಎತ್ತರ. ಮಹಾತಪಸ್ವಿ ಆತ, ಮಹಿಮಾನ್ವಿತರು. ಅವರ ಸುತ್ತ ಶಿಷ್ಯರು ಕುಳಿತಿದ್ದರು. ನಾನೂ ಕುಳಿತು ಅವರೊಂದಿಗೆ ಸಂವಾದ ಆರಂಭಿಸಿದೆ. ನಮ್ಮ ಮಾತು ಇನ್ನೂ ಮುಗಿದಿರಲಿಲ್ಲ. ಅಷ್ಟರಲ್ಲಿ ಪರಿವಾರ ಸಮೇತ ಅಲ್ಲಿಗೆ ಕುದುರೆ ಏರಿ ವೀರದ್ಯುಮ್ನ ಬಂದ. ಅವನು ತನ್ನ ಸಂಕಟ ಎಲ್ಲವನ್ನು ಹೇಳಿಕೊಂಡ. ಅವನ ಮಗನ ಹೆಸರು ಭೂರಿ. ಭೂರಿಯು ಕೆಲವು ದಿನಗಳ ಹಿಂದೆ ಬೇಟೆಗೆಂದು ಕಾಡಿಗೆ ಹೋಗಿ ಕಾಣೆಯಾಗಿದ್ದಾನಂತೆ. ಎಲ್ಲೆಲ್ಲಿ ಹುಡುಕಿದರೂ ಸಿಕ್ಕಲಿಲ್ಲವಂತೆ. ಸುಳಿವು ಕೂಡ ದೊರಕಲಿಲ್ಲವಂತೆ. ಅದಕ್ಕೆ ನಾನೇ ಹುಡುಕಲು ಬಂದೆ, ಮತ್ತೆ ತಮ್ಮನ್ನು ಕಂಡು ಹೋಗಲು ಬಂದೆ. ನನ್ನ ಮಗನನ್ನು ಅಗಲಿ ನಾನು ಬಾಳಲಾರೆ. ಕಾಣದಿದ್ದರೆ ನಾನು ಪ್ರಾಣ ಬಿಡುತ್ತೇನೆ ಪೂಜ್ಯರೇ. ನನಗೆ ಮಗನನ್ನು ಕಾಣುವ ಆಸೆ ತುಂಬ ಪ್ರಬಲವಾಗಿದೆ. ಅದು ನೆರವೇರುವಂತದೇ. ಆಸೆಗಿಂತ ಯಾವುದು ದೊಡ್ಡದು ಎಂದು ಪ್ರಶ್ನೆ ಕೇಳಿದರಂತೆ. ಅಂದರೆ ಈ ಕಥೆಯ ವಾಸ್ತವವು ಈ ಕಥೆಯ ವಾಸ್ತುವು ಸುಮಿತ್ರ ಕೇಳಿದ್ದ ಪ್ರಶ್ನೆಯ ಸ್ವರೂಪದ್ದೇ ಆಗಿದೆ. ಒಬ್ಬ ಬೇಟೆಯ ಜಿಂಕೆ ಸಿಕ್ಕದೆ ನರಳಿದ್ದರೆ ಇವನು ಮಗನೇ ಸಿಕ್ಕದೆ ತೊಳಲಾಡುತ್ತಿದ್ದಾನೆ. ಆಗ ಅಸಾಧಾರಣ ಎತ್ತರದ ತನು ಮಹರ್ಷಿಗಳು ಸಮಾಧಾನ ಚಿತ್ತರಾಗಿ ವೀರದ್ಯುಮ್ನನಿಗೆ ಹಿತವಚನಗಳನ್ನು ಹೇಳಿದರು. ಕಾಣದ ಮಗನಿಗಾಗಿ ಹಾತೊರೆಯುವುದು ದೇಹವನ್ನು ಕೃಶಗೊಳಿಸುವ ಸಾಧನವಾದೀತು. ಅದು ಬದುಕನ್ನೇ ಕೃಶಗೊಳಿಸುತ್ತದೆ. ಈ ಬಗೆಗೆ ಅನಾವಶ್ಯಕವಾಗಿ ಚಿಂತೆ ಮಾಡುವುದು ಸರಿಯಲ್ಲ. ಹೀಗೆ ಬಹಳ ಕಾಲ ಉಪದೇಶವನ್ನಿತ್ತ ನಂತರ ಆ ತನುಮಹರ್ಷಿಗಳು ತಮ್ಮ ಯೋಗ ಮಹಿಮೆಯಿಂದ ಒಳಗೆ ಯಾರನ್ನೋ ಕೂಗುವಂತೆ ಭೂರಿದ್ಯುಮ್ನ ಭೂರಿದ್ಯುಮ್ನ ಎಂದು ಜೋರಾಗಿ ಕೂಗಿದರು. ವೀರದ್ಯುಮ್ನನಿಗೆ ಆಶ್ಚರ್ಯವಾಯಿತು. ಸುತ್ತಲೂ ನೋಡಿದ. ಒಳಗಿನಿಂದ ಭೂರಿದ್ಯುಮ್ನನು ಬಂದ. ಗುರುಗಳೇ ಎನ್ನುತ್ತಾ ಹೊರಗೆ ಬರಬೇಕೇ? ಅವನನ್ನು ಕಂಡು ವೀರದ್ಯುಮ್ನನಿಗೆ ತುಂಬ ಸಂತೋಷವಾಯಿತು. ಆಗ ತನು ಋಷಿಯು, ಇದೇ ಭೂರಿದ್ಯುಮ್ನನು ಹಿಂದೆ ತನು ಋಷಿಗಳ ಕೇಳಿದ ಸುವರ್ಣ ಕಲಶವನ್ನು, ನಾರುಮಡಿಗಳನ್ನು ದಾನವಾಗಿ ಕೊಡಲು ನಿರಾಕರಿಸಿದ್ದನಂತೆ. ಆದ್ದರಿಂದ ತನು ಋಷಿಗೆ ಮೊದಲು ಕೋಪ ಬಂದರೂ ಆನಂತರ ಅವುಗಳ ಮೇಲಣ ಆಸೆ ಹೋಯಿತಂತೆ. ಭೂರಿದ್ಯುಮ್ನನ ಮೇಲೂ ಅವರಿಗೆ ಪ್ರತೀಕಾರ ಭಾವ ಮೂಡಲಿಲ್ಲ. ಆಸೆಯನ್ನು ತೊರೆದವರು ದುರ್ಲಭರು ಎಂದು ಹೇಳುವುದು ಮತ್ತು ಆಸೆ ಇಟ್ಟುಕೊಳ್ಳದೆ ಬದುಕಬೇಕು ಎನ್ನುವುದು ಈ ಕಥೆಯ ಮೂಲ ತಿರುಳು. ಆಸೆಯೇ ದುಃಖಕ್ಕೆ ಮೂಲ. ಆದ್ದರಿಂದ ಆಸೆಯನ್ನು ತೊರೆದು ಜೀವಿಸುವುದು ಉತ್ತಮ. ಇವಿಷ್ಟು ಈ ದಿನದ ಪಾತ್ರದ ಕುರಿತಾದ ಸಣ್ಣದಾದ ಮಾಹಿತಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿಯವರೆಗೆ ನಮ್ಮ ಸುಧ್ಯಾನಕ್ಕೆ ನಿಮ್ಮ ಬೆಂಬಲವಿರಲಿ, ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಧನ್ಯವಾದಗಳು. ಮತ್ತೆ ಸಿಗೋಣ.